ಹೊಳಲ್ಕೆರೆ ಪಟ್ಟಣದ ತಾಲೂಕಾ ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾ ಸಂಖ್ಯೆ ಸಂಗ್ರಹಣಾ ಇಲಾಖೆ ಸಂಖ್ಯಾ ಸಂಗ್ರಹಣಾ ನಿರ್ದೇಶನಾಲಯದಲ್ಲಿ ಒಂದು ದಿನದ ಮಟ್ಟಿಗೆ ಬೆಳೆ ಸಮೀಕ್ಷೆ ತರಬೇತಿ ಕಾರ್ಯಾಗಾರ ನಡೆಯಿತು. ಚಿತ್ರದುರ್ಗ ತಾಲೂಕಾ ಪಂಚಾಯಿತಿ ಸಭಾಂಗಣದಲ್ಲಿ ಇದೇ ಸಂದರ್ಭದಲ್ಲಿ ಜಿಲ್ಲಾ ತಾಂತ್ರಿಕ ಸಂಗ್ರಹಣಾ ಇಲಾಖೆ ಅಧಿಕಾರಿಗಳಾದಂತಹ ರವಿಕುಮಾರ್ ಮಾತನಾಡಿದರು. ತರಬೇತಿ ಕಾರ್ಯಾಗಾರದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೂ, ಕಾರ್ಯದರ್ಶಿಗಳಿಗೂ ಮತ್ತು ವಿಲೇಜ್ ಅಕೌಂಟೆಂಟ್ ಸಮೀಕ್ಷೆಯ ಬಗ್ಗೆ ಮಾಹಿತಿಯನ್ನು ನೀಡಿದರು. ಸಮೀಕ್ಷೆ ಮಾಡುವ ವೇಳೆಯಲ್ಲಿ ಯಾವುದೇ ರೀತಿ ತಪ್ಪು ಆಗದಂತೆ ನೋಡಿಕೊಳ್ಳಬೇಕು. ಆದ ಪಕ್ಷದಲ್ಲಿ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುತ್ತೇನೆ ಎಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಹಾಗೂ ಕಾರ್ಯದರ್ಶಿಗಳಿಗೂ ಮತ್ತು ವಿಲೇಜ್ ಅಕೌಂಟೆಂಟ್ಗಳಿಗೂ ಸೂಚಿಸಿರುತ್ತಾರೆ. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಆದಂತಹ ವಿಶ್ವನಾಥ್ ಮಾತನಾಡಿ, ಬೆಳೆ ಕಟಾವು ಮತ್ತು ಬೆಳೆ ಸಮೀಕ್ಷೆಯ ರೈತರ ಸಮ್ಮುಖದಲ್ಲಿ ಈಗಿನ ಟೆಕ್ನಾಲಜಿ ಬಳಸಿಕೊಂಡು ಬೆಳೆ ಕಟ್ಟುವ ಸಮೀಕ್ಷೆಯನ್ನ ಮಾಡಬೇಕೆಂದು ಸೂಚಿಸಿರುತ್ತಾರೆ. ಚಂದ್ರಕುಮಾರ್ ಮಾತನಾಡಿ, ಬೆಳೆ ಕಟಾವು ಇದೇ ಸಂದರ್ಭದಲ್ಲಿ ತೋಟಗಾರಿಕೆ ಬೆಳೆ ಕಟಾವು ಮಾಡುವ ಬಗ್ಗೆ ವಿವರಣೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ತೋಟಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕರಾದ ವಿರೂಪಾಕ್ಷಪ್ಪ ಹಾಗೂ ರೈತ ಮುಖಂಡ ಮಹೇಶ್ವರಪ್ಪ, ಗ್ರಾಮ ಪಂಚಾಯಿತಿ ಕ್ಷೇಮಾಭಿವೃದ್ಧಿ ನೌಕರರ ಸಂಘದ ಜಿಲ್ಲಾ ಕಾರ್ಯದರ್ಶಿ ಮಂಜನಾಯಕ್, ಶ್ರೀನಿವಾಸ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಶ್ರೀಮತಿ ಸೌಭಾಗ್ಯ ಕುಮಾರಿ, ಉಷಾ, ವಿಲೇಜ್ ಅಕೌಂಟೆಂಟ್ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಗಂಗಾಧರ್, ತಾಲೂಕಾ ನೌಕರರ ಸಂಘದ ಅಧ್ಯಕ್ಷರಾದ ರವೀಂದ್ರ ನಾಯಕ್ ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ವಿಲೇಜ್ ಅಕೌಂಟೆಂಟ್ಗಳು ಈ ತರಬೇತಿ ಕಾರ್ಯಾಗಾರದಲ್ಲಿ ಪಾಲ್ಗೊಂಡಿದ್ದರು. ವರದಿ ನಾಗರಾಜ್ ಕೆ ನಾಗರಾಜ್ ಕೆ.
ಸಕ್ರಿಯವಾಗಿ ಭಾಗವಹಿಸಿ ಎಲ್ಲಿ ಏನೇ ಒಂದು ಬೆಳೆ ನಮೂದು ಮಾಡದೇ ಇದ್ದಲ್ಲಿ ಕಂಪಲ್ಸರಿ ಅವ್ರಿಗೆ ಸರಿಯಾಗಿ ಇಳಿಸ್ತಕ್ಕಂಥದ್ದು ನಿಮ್ಮ ಕೆಲಸ ಆಗಿರುತ್ತೆ. ಇಳಿಸಿ ಆದ ನಂತರ ನೀವು ನಿಮ್ಮ ಲಾಗಿನ್ ನಲ್ಲಿ ಒಂದ್ಸರಿ ವೆರಿಫೈ ಮಾಡಿ, ಆ ವೆರಿಫೈ ಮಾಡಿಬಿಟ್ಟು ಅಪ್ರೂವಲ್ ಕೊಡಿ ದಯವಿಟ್ಟು. ಹಾಗೆ ನೋಡಿದ್ರೆ ಎಲ್ಲೋ ಕೂತ್ಕೊಂಡು ಅಪ್ರೂವಲ್ ಕೊಡ್ತಕ್ಕಂಥದ್ದು ಆಗ್ಬಾರ್ದು. ಇದು ತುಂಬಾ ತುಂಬಾ ಸೂಕ್ಷ್ಮವಾದ ವಿಚಾರ. ಇಷ್ಟನ್ನ ನಾನು ಇಲಾಖೆ ಬಗ್ಗೆ ಕೇಳಿಸ್ಕೊಂಡಿದ್ದೀನಿ. ಇನ್ನೂ ಕಡಿಮೆ ಕೂಡ ಆಗಿದೆ. ಕೃಷಿ ಇಲಾಖೆಯವರು ಸಹ ಡಿ ಡಿ ಅವರು ಕೇಳ್ಕೊಂಡ್ರು, ಅದು ಅವ್ರಿಗೂ ಕೂಡ ಕಡಿಮೆ ಆಗಿದೆ. ಕಂದಾಯ ಇಲಾಖೆಯವರು ಕೂಡ ಕೇಳ್ಕೊಂಡ್ರು, ಅವ್ರಿಗೂ ಕೂಡ ಕಡಿಮೆ. ಎಲ್ಲರಿಗೂ ಕೂಡ ಬಹುತೇಕ ಏರಿಯಾ ಎಷ್ಟೆಷ್ಟು ಬಂದಿದೆ, ಏನೇನು ಬಂದಿದೆ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ, ಅದರ ಆಧಾರದ ಮೇಲೆ ಕಡಿಮೆ ಆಗಿದೆ ಎಕ್ಸ್ಪೆರಿಮೆಂಟ್ಸ್. ಆದ್ರೂ ಕೂಡ ಕಡಿಮೆ ಇರಲಿ ಜಾಸ್ತಿ ಇರಲಿ ನಾವು ಮಾಡಲೇಬೇಕು ಬೆಳೆ ಅಂದಾಜು ಸಮೀಕ್ಷೆ. ಇದು ನೀವು ಕೊಡ್ತಕ್ಕಂಥ ಅಂಕಿಅಂಶ ತುಂಬಾ ಮಹತ್ತರವಾಗಿರ್ತದೆ. ಒಂದು ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ತರಬೇತಿನ ಕೊಡ್ತಾರೆ. ಇನ್ನೊಂದು ಅಂಶ ಹೇಳ್ಬೇಕು ಅಂತಂದ್ರೆ, ಕಂದಾಯ ಇಲಾಖೆ ಸಮೀಕ್ಷೆ ಅಂತೇಳಿ ಮಾಡ್ತಾ ಇದ್ದಾರೆ ಕಂದಾಯ ಇಲಾಖೆ ಮತ್ತು ಕೃಷಿ ಇಲಾಖೆ ಜಂಟಿ ಸಹಯೋಗದೊಂದಿಗೆ ಬೆಳೆ ಸಮೀಕ್ಷೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಆ ಬೆಳೆ ಸಮೀಕ್ಷೆಯಲ್ಲಿ ನೀವು ಗ್ರಾಮಾಡಳಿತಾಧಿಕಾರಿಗಳು ಅಪ್ರೂವಲರ್ ಆಗಿರ್ತೀರಿ, ಅಪ್ರೂವರ್, ಹೌದಾ? ನೀವು ಎಷ್ಟರ ಮಟ್ಟಿಗೆ ನೋಡಿ ಅದನ್ನ ಅಪ್ರೂವಲ್ ಕೊಡ್ತೀರಿ ಗೊತ್ತಿರೋದಿಲ್ಲ. ಪಿ ಆರ್ಗಳವರು ಒಂದು ಕಡೆ ಮಾಡಿಬಿಟ್ಟು ನಾಲ್ಕು ಕಡೆ G P S photo cover ಆಗುತ್ತೆ. ಆ ನಾಲ್ಕು ಕಡೆನೂ ಒಂದೇ ಕ್ಯಾಪ್ಚರ್ ಇರುತ್ತೆ, ಒಂದೇ ಥರ ಬೆಳೆ ದಾಖಲು ಮಾಡ್ತಾರೆ. ಸುಮಾರು ಈ ಥರ ಆಗಿದೆ. ಇದನ್ನ ತುಂಬ ಗಂಭೀರವಾಗಿ ಮಾನ್ಯ ಅಪರ ಮುಖ್ಯ ಕಾರ್ಯದರ್ಶಿಗಳು ಶಾಲಿನಿ ರಜನೀಶ್ ಮೇಡಮ್ ಅವರು, ಅಪರ ಮುಖ್ಯ ಕಾರ್ಯ ಮುಖ್ಯ ಕಾರ್ಯದರ್ಶಿಗಳು, ನಮ್ಮ ಪ್ಲಾನಿಂಗ್ ಆ್ಯಂಡ್ ಸ್ಟ್ಯಾಟಿಸ್ಟಿಕ್ಸ್ನಲ್ಲಿ ಇದ್ದಂಥವರೇ ಇವಾಗ ಮುಖ್ಯ ಕಾರ್ಯದರ್ಶಿಗಳು ರಾಜ್ಯ ಸರ್ಕಾರ, ಅವರು ಇದನ್ನು ತುಂಬ ಗಂಭೀರವಾಗಿ ಪರಿಗಣಿಸಿ ಎಲ್ಲ ಡಿ ಸಿ ಅವ್ರಿಗೆ ನೇರವಾಗಿ ಪತ್ರ ಬರೆದಿದ್ದಾರೆ. ಜಿಲ್ಲಾಧಿಕಾರಿಗಳು ಇದನ್ನ ನನಗೆ ಕರೆದುಬಿಟ್ಟು.
ಇರ್ತಕ್ಕಂಥ ಎಲ್ಲ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಕಂದಾಯ ಇಲಾಖೆ ಮತ್ತೆ ಆರ್ ಡಿ ಆರ್ ಇಲಾಖೆ ಎಲ್ಲ ಅಧಿಕಾರಿ ಮಿತ್ರರೇ, ಈಗ ಬೆಳೆ ಕಟಾವು ಬಗ್ಗೆ ಇವತ್ತು ತರಬೇತಿನ ಏರ್ಪಡಿಸಿರ್ತಕ್ಕಂಥದ್ದು. ಏ ಮಾತಾಡ್ಬೇಡ್ರಪ್ಪ, ಮಾತಾಡಕ್ ಹೋಗ್ಬೇಡ್ರಿ. ಏರ್ಪಡಿಸಿರ್ತಕ್ಕಂಥದ್ದು ಇದರ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ನಾನು ಬಹಳ ಸಲ ನಮ್ಮ ಚಂದ್ರಕುಮಾರ್ ಈ ಕೃಷಿಕ ನಾವು ಏನು ಬೆಳೆ ಕಟಾವುಗಳನ್ನ ಮಾಡ್ತೀವೋ ಅದು ಟ್ರಾನ್ಸ್ಪರೆಂಟ್ ಆಗೇ ಇರ್ಬೇಕಷ್ಟೇ. ಈಗೆಲ್ಲ ವಿಡಿಯೋ ಮಾಡ್ಕೊಳತಕ್ಕಂಥದ್ದು, ಆ ಭಾಗದ ರೈತರನ್ನ ಅಲ್ಲಿ ಕರೆಸಿ ಅವ್ರ ಸಮ್ಮುಖದಲ್ಲಿ ನಾವು ಮಾಡ್ತಕ್ಕಂಥದ್ದು ಇವೆಲ್ಲ ಇದೆ. ಆಮೇಲೆ ರೂಲ್ಸ್ ವೈಲೇಷನ್ ಆಗದಂಗೆ ರ್ಯಾಂಡಮ್ ಆಗಿ ಎಲ್ಲ ಇಷ್ಟೇ ಹೆಜ್ಜೆ ಇಷ್ಟೇ ದಿಕ್ಕು ಅವೆಲ್ಲ ಇರುತ್ತೆ. ಅದನ್ನೆಲ್ಲ ತರಬೇತಿಯಲ್ಲಿ ಕೊಡ್ತಾರೆ. ಜೊತೆಗೆ ನಿಮ್ಗೂ ಮಾಹಿತಿ ಇರುತ್ತೆ. ಈಗಾಗಲೇ ಹೊಸದಾಗಿ ಏನ್ ಮಾಡ್ತಕ್ಕಂಥದ್ದಲ್ಲ, ಪ್ರತಿ ವರ್ಷ ಮಾಡ್ತಕ್ಕಂಥದ್ದೇ. ಬಟ್ ಒಂದ್ ಸ್ವಲ್ಪ ಕೆಲವು ಪಾಯಿಂಟ್ಸ್ ಮರ್ತೋಗಿರ್ತೀವಿ ಅಥವಾ ಯಾವ್ದಾದ್ರು ಚೂರು ಅಪ್ಡೇಷನ್ ಆಗೋಂಥದ್ದು ಇರುತ್ತೆ ಟೆಕ್ನಾಲಜಿ ವೈಸು. ಸೊ ಆ ವಿಷಯದಲ್ಲಿ ಇವಾಗ ತರಬೇತಿ ಕೊಡ್ತಕ್ಕಂಥದ್ದು ಇರುತ್ತೆ. ಸೊ ಇದರಲ್ಲಿ ಏನಾದ್ರೂ ನನ್ನ ಪ್ರಕಾರ ಕಂಪ್ಲೇಂಟ್ಸ್ ಎಲ್ಲಿ ಬರುತ್ತೆ ಅಂತಂದ್ರೆ, ಜನಗಳಲ್ಲಿ ಅಭಿಪ್ರಾಯ ಏನು, ಬೆಳೆ ಕಟಾವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಇನ್ಸೂರೆನ್ಸ್ ಬರಬೇಕು. ಇನ್ಸೂರೆನ್ಸ್ ಬರಬೇಕು ಅಂತಂದ್ರೆ ಎಲ್ಲಿ ಕಡಿಮೆ ಆಗಿದೆಯೋ ಈಲ್ಡು ಅಲ್ಲಿ ಕಟಾವುಗಳು ಮಾಡಿದ್ರೆ ನಮಗೆ ಬೆಳೆ ಕಡಿಮೆ ಆಗಿದೆ, ಇನ್ಸೂರೆನ್ಸ್ ಬರುತ್ತೆ ಅಂತ ಜನಗಳ ರೈತರಲ್ಲಿ ಅಭಿಪ್ರಾಯ. ಬಟ್ ವಾಸ್ತವವಾಗಿ ನೀವು ಎಲ್ಲಿ ಕಡಿಮೆ ಆಗಿದೆ ಎಲ್ಲಿ ಜಾಸ್ತಿ ಆಗಿದೆ ಅಂತ ನೋಡಕ್ ಆಗಲ್ಲ. ಅದು ಈ ಪ್ಲಾಟ್ಗೆ ಇಷ್ಟೇ ಹೆಜ್ಜೆ ಮುಂದಕ್ಕೆ ಹೋಗ್ಬೇಕು, ಇಷ್ಟೇ ಹೆಜ್ಜೆ ಮುಂದಕ್ಕೆ ಬರ್ಬೇಕು, ಇಷ್ಟರಲ್ಲೇ ನೀವು ಮಾಡ್ಬೇಕು ಅಂತ ಫಿಕ್ಸ್ ಆಗಿರ್ತಕ್ಕಂಥದ್ದು, ಅದ್ರ ಪ್ರಕಾರ ನೀವು ಮಾಡಿರ್ತೀರಿ. ಸೊ ಆದ್ರೆ ಅವ್ರ ಅಭಿಪ್ರಾಯ ಹಂಗಿರುತ್ತೆ. ಅದನ್ನ ನೀವು ಅಲ್ಲಾಗ ಎಳಿಬೇಕು ಅಂತಂದ್ರೆ ನೀವು ಮಾಡಿರ್ತಕ್ಕಂಥದ್ದು ಎಲ್ಲ ವಿಡಿಯೋ ಮಾಡಿರ್ತೀರಿ, ಡಾಕ್ಯುಮೆಂಟೇಶನ್ ಮಾಡಿರ್ತೀರಿ, ರೈತರ ಸಮ್ಮುಖದಲ್ಲಿ ಮಾಡ್ಬೇಕಾಗ್ತದೆ. ಬೆಳೆ ಕಟಾವುಗಳನ್ನ ಯೂಸ್ವಲಿ ರೈತರನ್ನ ಸಮ್ಮುಖದಲ್ಲಿ. ನಾನು ಬೇರೆ ಕಡೆ ಇಲ್ಲಿ ಈ ತಾಲೂಕಲ್ಲಿ ನಾನು ಇನ್ನೂ ಕೇಳಿಲ್ಲ, ನಾನು ಶಿಗ್ಗಾವಲ್ಲಿ ಕೆಲಸ ಮಾಡಿ ಬಂದಿದ್ದೆ. ಅಲ್ಲೆಲ್ಲ ಆ, ರೈತ ಸಂಘದವ್ರದ್ದು ಬಹಳ ಹೋರಾಟ. ಎಷ್ಟೋ ನಮ್ಮ ಪಿ ಡಿ ಒಗಳು ಮತ್ತೆ ಎಷ್ಟೋ ಸೆಕ್ರೆಟರಿಗಳಿಗೆ ಹೆಂಗೆ ಅಂತಂದ್ರೆ, ನೀವು ಮಾಡಿರೋದು ಸರಿ ಇಲ್ಲ, ನೀವು ಮಾಡಿರೋದು ಟ್ರಾನ್ಸ್ಪರೆಂಟ್ ಆಗಿಲ್ಲ, ಸರಿ ಇಲ್ಲ, ನೀವು ತಪ್ಪು ಮಾಡಿದಿರಿ, ಬೇಕು ಅಂತ ಇನ್ಸೂರೆನ್ಸ್ ಕಂಪ್ನಿಯವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಿಮಗೆ ಬೇಕಾಗಿರೋ ಕಡೆ ನೀವು ಮಾಡ್ತಾ ಇದ್ದೀರಾ, ಈ ತರ ಆರೋಪಗಳು ಬಹಳ ಬರ್ತಾ ಇತ್ತು. ಅದನ್ನ ಆ ಕಂಪ್ಲೇಂಟ್ಸ್ ಯಾವ ಲೆವೆಲ್ ಹೋಗ್ತಾ ಇತ್ತು ಅಂದ್ರೆ ಅವರೆಲ್ಲ ಧರಣಿ.